ಅಯ್ಯೋ ದೇವರೇ, ಅಣ್ಣ ಯಾಕೆ ಇನ್ನುವರೆಗೂ ಬಂದಿಲ್ಲ? ನನಗಂತೂ ನನಗಂತೂ ತುಂಬಾ ಹೆದರಿಕೆಯಾಗುತ್ತಿದೆ. ಅಣ್ಣನಿಗೆ ಇವತ್ತು ಏಕೆ ತಡವಾಯಿತೇನೋ? ಬಹುಶಃ ನ್ಯೂಸ್ ಪೇಪರ್ ಮಾರಾಟವಾಗಿಲ್ಲವಿರಬೇಕು. ಅಮ್ಮ, ಯಾಕಮ್ಮ ಯಾಕಮ್ಮ ನಮ್ಮನ್ನು ತಪ್ಪಲಿಯನ್ನಾಗಿ ಮಾಡಿ ಹೋದೆ? ಅಣ್ಣ ಬಾರಣ್ಣ.
ಸಂಜು, ಬರಲು ಸ್ವಲ್ಪ ಲೇಟ್ ಆಯ್ತು. ಮನೆಯಲ್ಲಿ ಭಯವಾಯ್ತಮ್ಮ ನಿನಗೆ? ಈ ನಿನ್ನ ಅಣ್ಣಿರುವರೆಗೂ ಯಾವತ್ತೂ ಭಯ ಬಿಡಬೇಡಮ್ಮ, ಯಾವತ್ತೂ ಭಯ ಪಡಬೇಡ. ನಾನೇ ನಿನಗೆ ತಾಯಿ, ನಾನೇ ನಿನಗೆ ತಂದೆ, ಗೊತ್ತಾಯ್ತಾ? ಸಂಜು, ತೆಗೆದುಕೋ, ನಿನಗೋಸ್ಕರ ಊಟ ತಂದಿದ್ದೀನಿ.
ಅಣ್ಣ, ಇನ್ನು ಮುಂದೆ ಲೇಟಾಗಿ ಬರೋದಿಲ್ಲ ಅಂತ ಆಣೆ ಮಾಡು, ಇಲ್ಲದಿದ್ರೆ ನಾನು ಖಂಡಿತ ಊಟ ಮಾಡುವುದಿಲ್ಲ.
ಆಯ್ತು ಸಂಜು, ನಾಳೆಯಿಂದ ನಾನು ಬೇಗನೆ ಬರ್ತೀನಮ್ಮ, ಬೇಗನೆ ಬರ್ತೀನಿ, ಓಕೆನಾ? ಸಂಜು, ಇವತ್ತು ನಿನ್ನ ಬರ್ತಡೇ ಅಲ್ವಾ? ಅದಕ್ಕೋಸ್ಕರ ಈ ನಿನ್ನಣ್ಣ ಪ್ಲಾಸ್ಟಿಕ್ ಮಣಿಸರ ತಂದಿದ್ದಿ, ತಗೋ. ಮುಂದೆ ದೊಡ್ಡವನಾದ್ಮೇಲೆ ಈ ನಿನ್ನಣ್ಣ ಖಂಡಿತ ನಿನಗೆ ಚಿನ್ನದ ಸರ ತಂದ್ಕೊಡ್ತೀನಮ್ಮ, ಚಿನ್ನದ ಸರ ತಂದ್ಕೊಡ್ತೀನಿ, ಓಕೆನಾ?
ಅಣ್ಣ ಅಣ್ಣ.
ತಂಗಿ, ತಂಗಿ ಸಂಜು, ಒಂದೇ ಒಂದು ತುತ್ತು ಉಣಿಸಲಮ್ಮ ನಿನಗೆ?
ಅಣ್ಣ, ಎಲ್ಲ ತುತ್ತು ನೀನು ಊಟ ಮಾಡಿಸಿದ್ರೆ ಮಾತ್ರ ನಾನು ಊಟ ಮಾಡುತ್ತೇನೆ.
ಆಯ್ತಮ್ಮ, ಬಾ ಊಟ ಮಾಡೋಣ. ಸಂಜು, ಇವತ್ತು ನಿನ್ನ ಜನ್ಮದಿನ ಕಣಮ್ಮ, ಜನ್ಮದಿನ. ಈ ನಿನ್ನ ಅಣ್ಣಿರೋರ್ಗೂ ಯಾವತ್ತೂ ಕಣ್ಣೀರು ಹಾಕಬೇಡಮ್ಮ, ಯಾವತ್ತೂ ಕಣ್ಣೀರು ಹಾಕಬೇಡ, ಗೊತ್ತಾಯ್ತಾ? ನೀನು ನಗು ನಗುತ್ತಾ ನೂರ್ ಕಾಲ ಬಾಳಬೇಕು ಅಂದಾಗಲೇ ಈ ನಿನ್ನ ಅಣ್ಣನ ಆತ್ಮಕ್ಕೆ ನೆಮ್ಮದಿ ಕಣಮ್ಮ, ನೆಮ್ಮದಿ. ಹಾ ಸಂಜು, ಎಲ್ಲಿ ನಗು ನೋಡೋಣ? ಸಂಜು, ಈ ಆನಂದದ ಗಳಿಗೆಯಲ್ಲಾದರೂ ಈ ನಿನ್ನ ಅಣ್ಣನಿಗೋಸ್ಕರ ನೀ ಹಾಡಲೇಬೇಕು. ಪ್ಲೀಸ್ ಸಂಜು, ಹಾಡ್ತೀಯಲ್ವಾ?
ಅಣ್ಣ, ನೀನು ಸಂತೋಷದಲ್ಲಿರುತ್ತೀಯ ಅಂದರೆ ಪ್ರತಿದಿನ ಮಾಡುತ್ತೇನಣ್ಣ. ನನಗೆ ನನಗೆ ನೀನ್ ಬಿಟ್ಟರೆ ಇನ್ಯಾರಿದ್ದಾರೆ ಅಣ್ಣ, ಇನ್ಯಾರಿದ್ದಾರೆ ಅಣ್ಣ? ಆಶೀರ್ವಾದ ಮಾಡೋಣ.
ಸಂಜು, ಈ ಹಾಡು ಕೇಳ್ತಾ ಇದ್ರೆ ನಮಗೆ ಹಿಂದಿನ ಘಟನೆಗಳನ್ನ ನೆನಪಾಗ್ತಾ ಇದೆ. ಆವತ್ತು ನಾವು ಪಡೆದ ನರಕ ಯಾತನೆಯನ್ನ ನೆನೆಸಿಕೊಂಡ್ರೆ ಈಗಲೂ ನನ್ನ ಮೈ ಜುಮ್ನನ್ನುತ್ತೆ.
ಅಣ್ಣ, ನಿಜ ಹೇಳ್ಬೇಕಂದ್ರೆ ನಾವು ತಂದೆ ತಾಯಿ ಕಳ್ಕೊಂಡ ಅನಾಥರಾಗ್ಬಿಟ್ಟಿದೀವಣ್ಣ. ಚಿಕ್ಕ ವಯಸ್ಸಲ್ಲೇ ನಮ್ಮ ತಂದೆ ಒಂದು ಕುಡ್ತಕ್ಕೆ ಸಿಕ್ಕಾಕೊಂಡು ಹೇ ಸಂಸಾರದ ಭಾರನ ಹೊರಲಾರ್ದೆ ನಮ್ಮನ್ನ ಚಿಕ್ಕ ಚಿಕ್ಕ ಮಕ್ಕಳಿರುವಾಗ್ಲೇ ನಮ್ಮಿಬ್ಬರು ತಬ್ರಿ ನಾಯಿ ಬಿಟ್ಟು ಸತ್ತು ಹೋಗ್ಬಿಟ್ಟ. ಇನ್ನು ನಮ್ಮ ತಾಯಿ ಹೇ ಅದೆಷ್ಟು ಕಷ್ಟಪಟ್ಟು ನಮ್ಮನ್ನ ಸಾಕಿ ಬೆಳೆಸೋ ಅಷ್ಟರಲ್ಲಿ ಅನಾರೋಗ್ಯಕ್ಕೆ ತುತ್ತಾಗಿ ತಾಯಿ ಕೂಡ ಸತ್ತು ಹೋಗ್ಬಿಟ್ಲು. ಆದ್ರೆ ನೀನು ತಂದೆ ತಾಯಿ ಬಂಧು ಬಳಗ ಎಲ್ಲವೂ ಹಾಕೊಂಡು ಹೀಗೆ ಒಂದು ಕಾಲು ಸರಿ ಇದ್ದಿದ್ರು ನನ್ನನ್ನ ಸಾಕಿ ಬೆಳೆಸಿದ್ಯಾ ಅಣ್ಣ. ನಾನು ಸತ್ಯವಾಗಿ ಹೇಳ್ತಾ ಇದ್ದೀರಣ್ಣ, ಈ ಸಮಾಜದಲ್ಲಿ ಅಣ್ಣ ಅಂದ್ರೆ ನಿನ್ನಂಥ ಇರ್ಬೇಕಂತ ಎಲ್ರಿಗೂ ಹೆಮ್ಮೆಯಿಂದ ನಾನ್ ಹೇಳ್ತೀನಿ. ನನ್ನಂಥ ಅಣ್ಣ ಈ ಜಗತ್ತಲ್ಲಿ ಯಾರಿಗೂ ಸಿಕ್ಕಿಲ್ಲ. ಆದ್ರೆ ಒಂದು ಮಾತಣ್ಣ, ನಿನಗೆ ಮೊದಲೇ ಕಾಲಿಲ್ಲ, ನಾನು ನಿನಗೆ ಭಾರವಾಗ್ಬಿಟ್ನೇನಣ್ಣ, ನೀನ್ ಭಾರವಾಗ್ಬಿಟ್ಟ ಅಣ್ಣ.
ಸಂಜು, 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 ಏನ್ ಹೇಳ್ತಾ ಇದ್ಯಮ್ಮ? ಏನಮ್ಮ ಈ ಮನೆ ಸೌಭಾಗ್ಯ. ಏ ಹುಚ್ಚಿ, ನೀನ್ ಬಂದ್ಮೇಲೆಮ್ಮ, ನೀನ್ ಬಂದ್ಮೇಲೆ ಈ ನಿನ್ನ ಅಣ್ಣನ ಕತ್ತಲಾಗಿದ್ದ ಬಾಳು ಬೆಳಕಾಗಿದ್ದು. ಸಂಜು ನೋಡು, ನಾನು ಹಗಲು ರಾತ್ರಿ ಪೇಪರ್ ಮಾರಿ ಡಿಗ್ರಿ ಪಡೆದು ಇವತ್ತು ಒಬ್ಬ ಇಷ್ಟವಂತ ಪ್ರೆಸ್ ರಿಪೋರ್ಟರ್ ಆಗಿರುವುದು ನಿನ್ನಿಂದ ಅಲ್ವಾ ನಮ್ಮ? ನೀನು ತಂಗಿಯಾದ್ರೂ ತಾಯಿ ಸ್ಥಾನದಲ್ಲಿ ನಿಂತು ನನ್ನ ನೋಡ್ಕೊಂಡಿದ್ಯಾ. ಇಷ್ಟು ಸಾಕಮ್ಮ ನನಗೆ, ಮತ್ತಿನ್ನೇನ್ ಬೇಕಮ್ಮ?
ಹೌದಣ್ಣ, ನನ್ನ ಬದುಕಿಗೆ ನೀನು ಚೈತನ್ಯ ನೀಡಿದ್ರೂ ಕೂಡ ಸಾಗರವೆಂಬ ಈ ಜೀವನದಲ್ಲಿ ನನ್ನ ಬಾಳ ದೋಣಿ ದಡ ಸೇರಿಬೇಕಾದ್ರೆ ಆ ಭಗವಂತ ನಿನ್ನ ನಾವಿಕನಾಗಿ ಇಲ್ಲಿ ಕಳಿಸ್ಕೊಟ್ಟಿದ್ದಾನೆ ಅಣ್ಣ. ಆಕಾಶದಲ್ಲಿ ಆ ನಕ್ಷತ್ರ ಹೇಗ್ ಮಿನುಗುತ್ತಲ್ಲ ಹಾಗೆ ನಾನ್ ಮಿನುಗೋದಕ್ಕೆ ನನ್ನ ಈ ಮುದ್ದು ಅಣ್ಣನೇ ಕಾರಣ. ಅಣ್ಣ, ನನಗೆ ಆಶೀರ್ವಾದ ಮಾಡೋಣ
ನೋಡಮ್ಮ, ನಾವಿಬ್ಬರು ದಡ ಸೇರ್ ದಡ ಸೇರಿದ್ರು ನಮ್ಮ ಇದು ನಮ್ಮ ಇನ್ನ ಕೆಲಸ ಇನ್ನು ಮುಗಿಯಿಲ್ಲ ಕಣಮ್ಮ. ನೋಡು, ನೀನು ಮದುವೆಯಾಗಿ ನಿನ್ನ ಗಂಡನ ಮನೆಗೆ ಹೋದ್ಮೇಲೇನೆ ಈ ನಿನ್ನ ಅಣ್ಣನ ಮಾತು ಉಳಿಯೋದಮ್ಮ.
ಅಣ್ಣ. ಸಾಕು, ಸುಮ್ಮನೆ ಇರಣ್ಣ. ನೀನು ಪ್ರೀತಿಯಿಂದ ಸಾಕಿ ಬೆಳೆಸಿದ ಕೆಂಗುಲಾಬಿ ಹೂವು ಕಣಣ್ಣ ನಾನು. ಈ ಹೂವು ಗಂಡನ ಮನ ಸೇರಿ ಬಾಡಿಯಾಗಿ ಕೆಳಗೆ ಬಿದ್ದು ಹಾಳಾಗೋದಕ್ಕಿಂತ ದೇವರ ಪಾದ ಸೇರಿದ್ರೆ ನನ್ನ ಜನ್ಮ ಸಾರ್ಥಕವಾಗುತ್ತೆ. ಅಣ್ಣ, ಯಾಕಣ್ಣ ಮದ್ವೆ ಮದ್ವೆ ಅಂತಿದ್ಯಾ? ನನಗಿಷ್ಟು ಬೇಗ ಭಾರವಾಗ್ಬಿಟ್ಟ? ಹೋಗೋಣ ನೀನು.
ಸಂಜು, ಸಂಜು, ಈ ನಿನ್ನನ್ನ ಅರ್ಥ ಮಾಡ್ಕೊಂಡಿದ್ದು ಇಷ್ಟೇನಾ? ನೀನು ನನಗ್ ಭಾರವಾಗ್ತೀಯಾ? ನೋಡು, ಕಾಯಿ ಮರಕ್ಕೆ ಭಾರವಾಗ್ಬೋದು, ಬಳ್ಳಿಗೆ ಹಣ್ಣೇ ಭಾರವಾಗ್ಬೋದು, ನೌಕೆಗೆ ನಾವಿಕನೇ ಭಾರವಾಗ್ಬೋದು. ಆದ್ರೆ ನೀನು ಯಾವತ್ತೂ ಈ ನಿನ್ನ ಅಣ್ಣನಿಗೆ ಭಾರವಿಲ್ಲಮ್ಮ, ಭಾರವಿಲ್ಲ. ನೋಡು, ಈ ನನ್ನ ಅಣ್ಣನ ಮೈಯಲ್ಲಿ ರಕ್ತ ಇರೋವರೆಗೂ ನಿನ್ನನ್ನು ಚೆನ್ನಾಗಿ ನೋಡ್ಕೊತೀನಮ್ಮ, ಚೆನ್ನಾಗಿ ನೋಡ್ಕೊತೀನಿ. ಆದ್ರೆ ವಯಸ್ಸಿಗೆ ಬಂದ ಹೆಣ್ಣು ಎಷ್ಟು ದಿನ ಅಂತ ಈ ನಿನ್ನ ಅಣ್ಣನ ಜೊತೆ ಇರೋದಮ್ಮ? ಅದಕ್ಕೆ ಈ ರೀತಿ ಮಾತಾಡಿದ್ರಮ್ಮ.
ನೋಡಿದ್ಯಾ ಎಷ್ಟು ಸ್ವಾರ್ಥ ಇದೆ ನಿನಗೆ? ಅಲ್ಲ, ನನ್ನ ಮುಂಬಳಿನ ಬಗ್ಗೆ ನೀ ಯೋಚನೆ ಮಾಡ್ತೀಯ ತಾನೆ? ಹಾಗಿದ್ಮೇಲೆ ನಿನ್ ಬಗ್ಗೆ ನೀವು ಒಂದ್ ದಿವಸ ಆದ್ರೂ ಯೋಚನೆ ಮಾಡಿದ್ಯಾ ಅಣ್ಣ? ಇಲ್ಲ, ನೀ ಯೋಚನೆ ಮಾಡೋದೇ ಇಲ್ಲ. ನೋಡು, ನೀ ಏನೇ ಹೇಳಿದ್ರು ನನ್ನ ಮನಸ್ಸು ಮಾತ್ರ ಕರಗೋದಿಲ್ಲ. ನಿನ್ನನ್ನು ನೋಡ್ಕೊಳ್ಳೋದಕ್ಕೆ ನಿನ್ನ ಆಸರೆಯಾಗಿ ಈ ಮನೆಗೆ ಒಂದು ಅತ್ತಿಗೆ ಬರೋ ತನಕ ನನಗೆ ಮದುವೆ ಬೇಡ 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 ಅಂದ್ರೆ ಬೇಡ ಅಷ್ಟೇ.
ನೋಡಮ್ಮ, ಆಯ್ತಮ್ಮ, ನೋಡು. ಆ ಆದ್ರೆ ಒಂದು ಮಾತು, ನೀನು ಆದಷ್ಟು ಬೇಗ ಮದುವೆಯಾಗಿ ಗಂಡನ ಮನೆಯ ಸೇರ್ಕೊಳ್ತಿ ಅಂತ ಹೇಳಿದ್ರೆ ಮಾತ್ರ ಈ ನಿನ್ನ ಅಣ್ಣನ ಬಗ್ಗೆ ಇಷ್ಟೊಂದು ಅಭಿಮಾನ ಕಾಳಜಿಯಲ್ಲಿ ಇಟ್ಕೊಂಡಿದೆಯಲ್ಲ, ಅಷ್ಟು ಸಾಕು. ಅದಕ್ಕೆ ಅಲ್ವೇನಮ್ಮ, ಹದಿನೈದು ವರ್ಷದ ಹಿಂದೆ ನಾ ಕೊಟ್ಟ ಈ ಮಣಿಸರ ಇವತ್ತು ನಿನ್ನ ಕೊರಳಲ್ಲಿ ರಾರಾಜಿಸ್ತಿದೆ ಅಂದ್ರೆ ಅದು ಈ ನಿನ್ನ ಅಣ್ಣನ ಮೇಲೆ ಇಟ್ಟಿರುವ ಗೌರವ ಅಲ್ವಾ ಸಂಜು? ಆದ್ರೂ ಆದ್ರೂ ನೀನು ಮದುವೆಯಾಗಿ ಗಂಡನ ಮನೆಗೆ ಹೋಗ್ತೀಯ ಅಂತ ಒಂದೇ ಒಂದ್ಸಲ ಮಾತು ಕೊಡು.
ಇಲ್ಲ, ಕೊಡೋದಿಲ್ಲ ನಾನು.
ಕೊಡು ಮತ್ತ, ಕೊಡು ರಾಜ, ನೋಡು.
ಹೋಗೋಣ, ಸಾಕು, ಸುಮ್ಮನೆ ಇರು. ಅಲ್ಲ ಅಣ್ಣ, ನೀನೀಗ ಡಿಗ್ರಿ ಮಾಡಿದ್ಯಾ ಹೌದು ತಾನೆ?
ಹೌದಮ್ಮ,
ಫೇಮಸ್ ಪ್ರೆಸ್ ರಿಪೋರ್ಟ್ ಅಂದ್ರೆ ನೀನೇ ತಾನೆ? ಹೀಗಿರ್ಬೇಕಾದ್ರೆ ಏನೋ ಸ್ವಲ್ಪ ಕಾಲು ಸ್ವಲ್ಪ ಸರಿ ಇಲ್ಲ, ಅಷ್ಟ್ ಮಾತ್ರಕ್ಕೆ ನನ್ನ ಜೀವನದಲ್ಲಿ ಮದುವೆನೇ ಬೇಕಾಗಿಲ್ಲ, ನಾ ಹೀಗೆ ಇರ್ತೇನೆ ಅಂತ ಹೇಳೋದು ಯಾವ ನ್ಯಾಯ ಅಣ್ಣ? ನೋಡು, ಈ ಮನೆಗೆ ಒಂದು ಸುಂದರವಾದ ಅತ್ತಿಗೆ ಬರೋ ತನಕ ನಾನಂದ್ರೆ ಮದುವೆ ಬಗ್ಗೆ ಯೋಚನೆ ಮಾಡೋದೇ ಇಲ್ಲ. ಏನ್ ಹೇಳ್ತೀಯ ಇದಕ್ಕೆ ನೀನು?
ಆಯ್ತಮ್ಮ ಆಯ್ತು. ಈ ನನ್ನ ಮುದ್ದು ತಂಗಿ ಹೇಳಿದ್ಮೇಲೆ ಅಣ್ಣ ಕೇಳದೆ ಇರ್ತಾನ? ಅದು ಈ ನನ್ನ ಮುದ್ದು ತಂಗಿ ಕೇಳದೆ ಇದ್ರೆ ಸುಮ್ಮನೆ ಯಾರು ಬಿಡ್ತಾಳ? ಇಲ್ಲ ಅಂದ್ರೆ ಅಣ್ಣನಿಗೆ ಗೋಳಾಡ್ಸೋದಂತೂ ಗ್ಯಾರಂಟಿನ.
ಅಬ್ಬಾ, ಅಂತೂ ಈ ತಂಗಿ ಹೆದರ್ಕೊಂಡು ಮದುವೆಗೆ ಒಪ್ಕೊಂಡಿಲ್ಲ ಅಣ್ಣ. ನೀನ್ ಇವತ್ತು ಸುಖ ಸಾಗರದಲ್ಲಿ ತೇಲ್ತಾ ಇರ್ಬೇಕು ಅಣ್ಣ. ನನ್ನ ಅಣ್ಣ ಅಂದ್ರೆ ನನ್ನ ಅಣ್ಣ. ಅಣ್ಣ, ನನಗೊಂದು ಮಾತು ಹೇಳ ನೋಡು, ಈ ಬೇಲಿಕೇರಿ ಊರ್ನಲ್ಲಿ ನನ್ನ ಅಣ್ಣನಂತ ಅಣ್ಣ ಹಿಂದೆ ಹುಟ್ಟಿಲ್ಲ, ಮುಂದೆ ಹುಟ್ಟಕ್ಕೂ ಸಾಧ್ಯ ಕೂಡ ಇಲ್ಲ ಅಣ್ಣ. ನನ್ನ ಬಂಗಾರ
ಇಷ್ಟೊಂದು ಅಭಿಮಾನ ಇಟ್ಕೊಂಡಿದ್ಯಲ್ಲಮ್ಮ, ಅಷ್ಟು ಸಾಕು ತಾಯಿ.
ಸರಿ, ನಿನಗೋಸ್ಕರ ಇವತ್ತು ನಾನೇ ಬಿಸಿ ಬಿಸಿಯಾಗಿ ಅಡಿಗೆ ಮಾಡಿದಿರಿ, ಇಬ್ರು ಒಟ್ಟಿಗೆ ಊಟ ಮಾಡೋಣ, ಸರಿನಾ?
ಬಾ ಅಮ್ಮ ಬಾ.
ನೋಡಿ ಅಣ್ಣ, ಹೋಗೋಣ.
ತಂಗಿ ಇದ್ದರೆ ದೇವರಂತೆ ಜ್ಞಾನವನ್ನು ಪೂಜೆಗೆ.